ಮಾಡಿದ್ವಿ, ಚೆನ್ನಾಗಿ ರೀಚ್ ಆಯಿತು, ಒಳ್ಳೆ ರೆಸ್ಪಾನ್ಸ್ ಬಂತು. ಅದೇ ಥರ ಈ ದಿನ ಟ್ರೈಲರ್ ಲಾಂಚ್ ಮಾಡಿದ್ದೀವಿ. ಸೊ ನೀವೆಲ್ಲ ಚೆನ್ನಾಗಿದೆ ಅಂತ ಒಂದು ಅನಿಸಿಕೆ ಅಂದ್ಕೊಂಡಿದ್ದೀರಾ ಅಂತ ಅನ್ಸುತ್ತೆ. ಆಮೇಲೆ ಮೂರು ಸಾಂಗ್ ನೋಡಿದ್ದೀರಾ. ಅತಿ ಶೀಘ್ರದಲ್ಲೇ ಏಪ್ರಿಲ್ ಹದಿನೆಂಟಕ್ಕೆ ಸಿನಿಮಾ ತೆರೆ ಕಾಣಲಿದೆ. ಜೊತೆಗೆ ಈ ಸಿನಿಮಾ ಒಂದು musical love story and Chandan ಅವರು ತುಂಬ ಚೆನ್ನಾಗಿ ಇದರಲ್ಲಿ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ, ನಮ್ಮ ಶಶಾಂಕ್ ಸರ್ ಮ್ಯೂಸಿಕ್ ಡೈರೆಕ್ಷನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ D O P sir camera work ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ನನಗೆ ಒಳ್ಳೆ ಆಫರ್ ಕೊಟ್ಟಂಥ ಯಶಸ್ವಿನಿ ಮೇಡಮ್ ಅವ್ರಿಗೆ ಮತ್ತು ಶಿವಕುಮಾರ್ ಸರ್ಗೆ ತುಂಬ ಧನ್ಯವಾದಗಳು. ನಮ್ಮ ಡಿಸ್ಟ್ರಿಬ್ಯೂಟರ್ ಅವ್ರಿಗೆ ಧನ್ಯವಾದಗಳು. ಅನುಷ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ ನಮ್ಮ ಸಿನಿಮಾದಲ್ಲಿ. ಇದಲ್ಲದೆ ಎಲ್ಲ ಟೆಕ್ನಿಷಿಯನ್ಸು ಆ್ಯಂಡ್ ಎಲ್ಲ ಆ್ಯಕ್ಟರ್ಸು ಕೂಡ ತುಂಬ ಸಪೋರ್ಟಾಗಿ ಕೆಲಸ ಮಾಡಿದ್ದಾರೆ. ಆಮೇಲೆ ಭೀಮೇಶ್ ಬಾಬು ಅವರು ರೈಟ್ ಹ್ಯಾಂಡಾಗಿ ನಿಂತ್ಕೊಂಡು ಪ್ರತಿಯೊಂದನ್ನು ಹೆಲ್ಪ್ ಮಾಡಿ, ಸಪೋರ್ಟ್ ಮಾಡಿ ಚೆನ್ನಾಗಿ ಕೆಲಸ ಮಾಡಿಸ್ಕೊಟ್ಟಿದ್ದಾರೆ. ಆ, ಚಿತ್ರದಲ್ಲಿ ಮುಖ್ಯಮಂತ್ರಿ ಚಂದ್ರು, ಗಿರಿಜಾ ಲೋಕೇಶು, ಶೋಭರಾಜು, ಯಶ್ ಶೆಟ್ಟಿ, ಆಮೇಲೆ ವಿ ಮನೋಹರ್ ಅವರು, ಮಿಮಿಕ್ರಿ ದಯಾನಂದು, ಮ್, ಚಂದನ್ ಅವರು, ಅನುಷಾ ಅವರು, ಹೀಗೆ ದೊಡ್ಡ ದೊಡ್ಡ ತಾರಾಗಣ ಇದೆ. ಈಗ ಆಲ್ರೆಡಿ ನಿಮಗೆ ಯಾರ್ಯಾರು ಸಿಂಗರ್ ಇದ್ದಾರೆ, ಯಾರ್ಯಾರು ಲಿರಿಕಿಸ್ಟ್ ಇದ್ದಾರೆ ಅಂತ ಆ, ನಮ್ಮ ಸ್ನೇಹ ಮೇಡಮ್ ಹೇಳಿದ್ದಾರೆ. ಸೊ ಆದಷ್ಟು ಬೇಗ ಸಿನಿಮಾ ತೆರೆ ಕಾಣಲಿದೆ. ದಯವಿಟ್ಟು ಆದಷ್ಟು ಕನ್ನಡ ಸಿನಿಮಾಗೆ ಸಪೋರ್ಟ್ ಮಾಡಿ, ಬಂದು ನೋಡಿ ಹರಸಿ ಅಂತ ಹೇಳ್ಬಿಟ್ಟು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಸರ್. ಇದಕ್ಕೆ ಮುಂಚೆ.
ಇಲ್ಲಿ ಪತ್ರಿಕಾ ಮಾಧ್ಯಮದವರಿಗೆ, ಟಿ ವಿ ಮಾಧ್ಯಮದವ್ರಿಗೆ, ಯೂಟ್ಯೂಬ್ ಚಾನಲ್ನವ್ರಿಗೆ ಎಲ್ರಿಗೂ ನಮಸ್ಕಾರ. ಮತ್ತು ನಮ್ಮ ತಂಡದ ಎಲ್ರಿಗೂ, ಇಲ್ಲಿ ಕೂತಿರ್ತಕ್ಕಂಥ ಎಲ್ರಿಗೂ ನಮಸ್ಕಾರ. ಶಿವ ಸಾರು ಮತ್ತು ಯಶಸ್ವಿನಿ ಮೇಡಮ್ದು ಮೊದಲನೇ ಚಿತ್ರ ಖದೀಮ. ಆದರೂ ಸಹ ಅವರು ತುಂಬ ಅದಕ್ಕೆ ಒತ್ತು ಕೊಟ್ಟು ವಂಡರ್ಫುಲ್ ಸಿನಿಮಾನ ಒಂದು ತೊಗೊಂಬಂದಿದ್ದಾರೆ ನಮ್ಮ ಕನ್ನಡ ಸಿನಿಮಾಕ್ಕೆ. ಎಲ್ರಿಗೂ ನೋಡಲಿ, ಎಂಜಾಯ್ ಮಾಡಲಿ ಅಂತ ಅಂದ್ಬಿಟ್ಟು ಮೇಡಮ್ಗೆ ಧನ್ಯವಾದ. ಅದಾದ ನಂತರ ಮ್ಯೂಸಿಕ್ ಬಗ್ಗೆ ಹೇಳಬೇಕು ಅಂದರೆ ಶಶಾಂಕ್ ಸರು ಫುಲ್ ಅಬ್ಬರ ಮಾಡಿದ್ದಾರೆ. ವಂಡರ್ಫುಲ್ ಮ್ಯೂಸಿಕ್ ಬಂದಿದೆ. ಈ ವರ್ಷದಲ್ಲಿ ಸೂಪರ್ ಹಿಟ್ ಸಾಂಗ್ಸ್ ಆಗುವಂಥ ಚಾನ್ಸಸ್ ಇದೆ. ಅದಾದ ನಂತರ ನಮ್ಮ ನಿರ್ದೇಶಕರು ಕೂಡ ಮೊದಲನೇ ಸಿನಿಮಾ ಮೊದಲನೇ ಸಿನಿಮಾ ಆದರೂ ಸಹ ತುಂಬ ಅನುಭವ ಇರತಕ್ಕಂಥ ರೀತಿಯಲ್ಲೇ ನಿರ್ದೇಶನ ಮಾಡಿದ್ದಾರೆ. ಅವ್ರಿಗೂ ಒಳ್ಳೇದಾಗಲಿ. ಅದ್ರ ಜೊತೆಗೆ ಸಿನಿಮಾ ನಾವು ಈಗ ಸಿಟಿ ಮಾರ್ಕೆಟಲ್ಲಿ ಮಾಡಬೇಕು. ಭಾಳ ಪ್ರಾಮುಖ್ಯತೆ ಮುಖ್ಯವಾಗಿ ಏನು ಅಂತಂದರೆ, ಸಿಟಿ ಮಾರ್ಕೆಟ್ನಲ್ಲಿ ಶೂಟ್ ಮಾಡಬೇಕು, ಮತ್ತು ಸಂಡೇ ಬಜಾರಲ್ಲಿ ಮಾಡಬೇಕು, ಮತ್ತು ಫ್ಲವರ್ ಮಾರ್ಕೆಟಲ್ಲಿ ಶೂಟ್ ಮಾಡಬೇಕು ಅಂತಂದರೆ ಭಾಳ ಕಷ್ಟದ ವಿಷಯ. ಅದನ್ನು ಅದೇ ಜಾಗದಲ್ಲೇ ಮಾಡಿ, ಯಾಕೆಂದ್ರೆ ಕತೆ ಅದೇ ಜಾಗದಲ್ಲಿ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಅಲ್ಲೇ ನಡಿಬೇಕು ಅನ್ನೋ ಒಂದು ವಿಷಯನ. ಸೊ ಹಾಗಾಗಿ ಬಾಬು ಸರ್ ಹತ್ರ ನಾವು ಮಾತಾಡಿದಾಗ, ನಾವು ಅಲ್ಲೇ ಲೈವಾಗಿ ಅಲ್ಲೇ ಶೂಟ್ ಮಾಡಬೇಕು, ಅದಕ್ಕೋಸ್ಕರ ನಿಮ್ಗೆ ಸಪೋರ್ಟ್ ಬೇಕು ಅನ್ನೋದಕ್ಕೆ ಅಲ್ಲಿ ಏನೇನು ವ್ಯವಸ್ಥೆಗಳು ಬೇಕು, ಯಾವ ತೊಂದರೆ ತೊಂದರೆ ಆಗದೆ ಬ್ಯೂಟಿಫುಲ್ ಶೂಟ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರು. ಬಾಬು ಸರ್ಗೂ ಧನ್ಯವಾದ. ಆಮೇಲೆ ಎಲ್ಲ ಆರ್ಟಿಸ್ಟ್ಗಳಿರ್ಬೋದು, ಎಲ್ಲರೂ ಕೂಡ ಸಿಟಿ ಮಾರ್ಕೆಟಲ್ಲಿ ಮಾಡಿದ್ರು ಸಹ ಯಾರಿಗೂ ತೊಂದರೆ ಆಗದೆ ವಂಡರ್ಫುಲ್ ಶಾಟ್ಸ್ ಬಂದಿದೆ. ಆಮೇಲೆ ನಮ್ಮ ಹೀರೋ ಬಗ್ಗೆ ಹೇಳಬೇಕು ಅಂತಂದರೆ, ಅವರು ಅವ್ರದ್ದು ಮೊದಲನೇ ಸಿನಿಮಾ.
ಆದರೂ ಸಹ ಅವರು ಒಂದು ಐದಾರು ಸಿನಿಮಾಗಳಲ್ಲಿ ಅಭಿನಯ ಮಾಡಿರ್ತಕ್ಕಂಥ ಅನುಭವ ಇರೋ ರೀತಿಯಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಕನ್ನಡ ಚಲನಚಿತ್ರಕ್ಕೆ ಒಂದು ಆಕ್ಷನ್ ಆಕ್ಷನ್ ಹೀರೋ ಮತ್ತೊಬ್ಬ ಬರ್ತಾ ಇದ್ದಾರೆ. Wonderful sir. So ಹಾಗಾಗಿ ಈ ವರ್ಷದಲ್ಲಿ ಒಂದು ಒಳ್ಳೆ ಈ ಸಮ್ಮರ್ ಹಾಲಿಡೇಸ್ಗೆ ಎಲ್ರಿಗೂ ಮನರಂಜನೆ ಕೊಡ್ತಕ್ಕಂಥ ಸಿನಿಮಾ ನಮ್ಮ ಖದೀಮ ಸಿನಿಮಾ ಬರ್ತಾ ಇದೆ.
ಮಾಡಿದೀವಿ. ಪ್ರಾಬ್ಲಮ್ ಅಂತ ನಮಗೆ ಮೇಜರ್ ಆಗಿ ಇಲ್ಲ, ತುಂಬಾ ಸಪೋರ್ಟ್ ಮಾಡಿದ್ದಾರೆ ಸರ್, ಜನನೂ ಕೂಡ ಸಪೋರ್ಟ್ ಮಾಡಿದ್ದಾರೆ. ಯಾಕಂದ್ರೆ ಈಗ ಡಿ ಒ ಸರ್ ಹೇಳ್ದಂಗೆ ನಾವು ಫಸ್ಟೇ ಹೋಗಿ ರಿಕಿ ಮಾಡ್ತಾ ಇದ್ವಿ, ಫಸ್ಟೇ ಯಾವುದೇ ಲೊಕೇಶನ್ ಅಲ್ಲಿ ಹೋಗಿ ಪರ್ಮಿಷನ್ ತಗೊಳ್ತಾ ಇದ್ವಿ. ಸೊ ಹಂಗಾಗಿ ನಮ್ಗೆ ಅಂತ ತೊಂದರೆಗಳೇನಾಗಿಲ್ಲ. ಸಿಟಿ ಮಾರ್ಕೆಟ್ ಜನ ನಮಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ.
ಇಲ್ಲ, ಆ ಪಬ್ಲಿಕ್ ಇರ್ತಾರಲ್ವ ಅಲ್ಲಿ, ಕ್ಯಾಮ್ರಾ ಎಲ್ಲ ಇಡ್ಬೇಕಾ? ಗೊತ್ತಿಲ್ದಂಗೆ ಕ್ಯಾಮ್ರಾ ಇಟ್ಟಿದ್ರೆ ಗೊತ್ತು.
ಕ- ಕಷ್ಟ ಇದೆ ಸರ್, ಕಷ್ಟ ಇದೆ. ಬಟ್ ಆ ಕಷ್ಟದಲ್ಲಿ ನಾವು ಇಷ್ಟಪಟ್ಟು ಕೆಲಸ ಮಾಡಿದೀವಿ, ಸೊ ಚೆನ್ನಾಗಿ ಬಂದಿದೆ.
ಹಾಂ, ನೀವು ಗೊತ್ತಿಲ್ದಂಗೆ ಕ್ಯಾಮ್ರಾ ಇಟ್ಟಿದ್ದೀರಾ ಅಂತ ಕೇಳಿದೆ.
ಇಲ್ಲ ಇಲ್ಲ ಇಲ್ಲ, ಗೊತ್ತಿಲ್ದಂಗೆ ಏನು ಕ್ಯಾಮ್ರಾ ಇಟ್ಟಿಲ್ಲ ಸರ್. ಆಲ್ಮೋಸ್ಟ್ ಗೊತ್ತಾಗೋ ಥರನೇ ಇಟ್ಟಿದ್ದೀವಿ ಕ್ಯಾಮ್ರಾ.
Thank you.
ನಾನು ಜಾಸ್ತಿ ಕ್ಯಾಮ್ರಾ ಮುಂದೆ ಮಾತಾಡಲಿಕ್ಕೆ ನನಗೆ ಆಗಲ್ಲ.
ಹಿಂದೆ ಹಿಂದೆ ಬರ್ಕೊಳ್ಳಿ ಆರಾಮಾಗಿ. ಆ, ಕೇಳಿ.
So I'm not that comfortable, I'm sorry. Initially sorry ಹೇಳ್ಬಿಡ್ತೀನಿ, ಸೊ ಆಮೇಲೆ ನಿಮಗೆ ಅನ್ಕಂಫರ್ಟಬಲ್ ಆಗಬಾರ್ದು ಅಂತ ಹೇಳಿ. ಸೊ ಖದೀಮ ನೀವು ಕೇಳಿದಾಗೆ ನೋಡಿದಾಗೆ ನನ್ನ ಫಸ್ಟ್ ಪ್ರಾಜೆಕ್ಟ್ ಆ್ಯಂಡ್ ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸ್ ಕೂಡ. ಸಿನಿಮಾ ಅಂತ ಬಂದಾಗಲೇ ಫಸ್ಟ್ ಎಕ್ಸ್ಪೀರಿಯನ್ಸ್ ಇದು. ಸೊ ಇಲ್ಲಿ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಮಾಡಕ್ ಮೀನ್ ನಿಮಗೆ ಸ್ಟಾರ್ಟೆಡ್ ವರ್ಕಿಂಗ್ ತುಂಬ ಕಲ್ತಿದ್ದೀನಿ ನಾನು as a maker, as a producer. ಒಂದು ಟೀಮ್ ಹ್ಯಾಂಡಲ್ ಮಾಡೋದಿರ್ಬೋದು ಅಥವಾ ಸ್ಕ್ರಿಪ್ಟ್ ಇರ್ಬೋದು, choices of all the things. ಅಲ್ಲಿಂದ ಅದು ಆ ಜರ್ನಿ ಹಂಗೆ ಕಂಟಿನ್ಯೂ ಆಯಿತು. ಆ್ಯಂಡ್ ಎವ್ರಿಬಡಿ is like ಎಲ್ಲರೂ ತುಂಬ ಸಪೋರ್ಟಿವ್ ಆಗಿದ್ರು. ಆ್ಯಂಡ್ ನಮ್ಮದು ಹೊಸ ಟೀಮ್ ಅಂತ ಅವರು ಅಷ್ಟೇ ಸಪೋರ್ಟಿವ್ ಆಗಿ ಅವ್ರದ್ದೇ ಟೀಮ್ ಥರ ಕೆಲಸ ಮಾಡಿ. ಇದೆಲ್ಲ ಲಾಸ್ಟ್ ಟೈಮ್ ಕೂಡ ಹೇಳಿದ್ದೀನಿ, I'm just repeating it again. Thank you so much ಈ ಈ ಸಿನಿಮಾಗೆ ನಿಮ್ಮ ಬೆಂಬಲ ಎಲ್ಲರೂ ಕೊಟ್ಟು ಕೆಲಸ ಮಾಡಿದ್ದಕ್ಕೆ. And I also want to thank Venkat sir. ಇವತ್ತು ನಾವಿಲ್ಲಿ ಕೂತಿ trailer launch and cinema distribution release ಬಗ್ಗೆ ಮಾತಾಡ್ತೀವಿ ಅಂತ ಅಂದರೆ, he's been a big supporter ನಾವು. Thank you so much.
ತಾವೇನು ಬಿಸ್ನೆಸ್ ಮಾಡ್ತೀರಿ? ತಾವೇನು ವರ್ಕ್ ಮಾಡ್ತಿದ್ದೀರಾ ಅಥವಾ ಬಿಸ್ನೆಸ್ಸಾ?
ನೀವೇನ್ ವರ್ಕ್ ಮಾಡ್ತೀರಾ?
ಅಂದರೆ ನಂದು ನಾನು ಒಂದು ಕಂಪನಿಗೆ ವರ್ಕ್ ಮಾಡ್ತಾ ಇದ್ದೆ. So U S based company as a designer, and I'm a fashion designer.
ಯಾವುದು ಕಂಪ್ನಿ?
Cricut ಅಂತ ಹೇಳಿ, ಅದು you American based company. So ನನ್ನ ಎಜುಕೇಷನ್ ಅಂತ ಬಂದರೆ ಆರ್ಟಿಸ್ಟ್, ಇಲಸ್ಟ್ರೇಟರ್, ಪೇಂಟಿಂಗ್. ಸೊ ಆ ಕಲೆ ಇತ್ತು, ಬಟ್ ಸಿನಿಮಾ ಅನ್ನೋದು ಯಾವತ್ತೂ ಬಂದಿರಲಿಲ್ಲ.
ಇದು ಒಂದು
ಇಲ್ಲಿ ಅದು ಸ್ಟಾರ್ಟ್ ಆಯ್ತು ಅಷ್ಟೇ.
ಏನು ಇನ್ಸ್ಪೈರ್ ಆಯ್ತು ನಿಮಗೆ ಸಿನಿಮಾ ಮಾಡಬೇಕಂತ? ಯಾರು ನಿಮ್ಗೆ ಪ್ರೋತ್ಸಾಹ ಕೊಟ್ಟರು, ಹೆಂಗಾಯ್ತು?
It all started, Chandan is my very good friend. ನಾವು ಒಂದು ಮಾತಾಡ್ತಾ ಇರ್ಬೇಕಾದ್ರೆ, "Let's start cinema, ನಾನು ಈ ಥರ ಏನೋ ಒಂದು ಇನ್ವೆಸ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ," and my partner was also willing to invest. So job ಹೊರತಾಗಿ ಕ್ರಿಯೇಟಿವ್ ಆಗಿ ಏನಾದರೂ ಒಂದು ಸ್ಟಾರ್ಟ್ ಮಾಡೋಣ ನಂದು ಒಂದು ಚಿಕ್ಕ ಥಾಟ್ ಇತ್ತು. ಅದು ತುಂಬ ಚಿಕ್ಕ ಥಾಟ್. ನಾನು ಹೇಳಿದ್ರೆ ಅದು ಆ, ಹೌದಾ, let start ಅನ್ನೋ ಥರ ಸ್ಟಾರ್ಟ್ ಆಗೋಯ್ತು ಸಿನಿಮಾ. ಅಲ್ಲಿಂದ ಅದು ಇಲ್ಲಿವರೆಗೂ ಬಂದು ನಿಂತಿದೆ.
ನೀವೇನು ಆ್ಯಕ್ಟ್ ಮಾಡಿದ್ರಲ್ಲ?
ಇಲ್ಲ.
ಹಾಕಿದ ಬಂಡವಾಳ ವಾಪಸ್ ಬರುತ್ತಂತ ಗ್ಯಾರಂಟಿ ಮಾಡಿದ್ದೀರಾ?
ಹ್ಮ್. ನೋಡ್ಬೇಕು ಸರ್, ಅದು ಆಡಿಯನ್ಸಿಗೆ ಬಿಟ್ಟಿತ್ತು.
ನೀವು ಸಿನಿಮಾ ನೋಡಿರಲ್ಲ, first copy, how you feel?
hmm
ಹೇಗೆ ಅನಿಸ್ತು?
It's a very decent movie. ಅಂದರೆ ಕಮರ್ಷಿಯಲ್ ಆಸ್ಪೆಕ್ಟ್ಸ್ ಅಂತ ತಗೊಂಡ್ರೆ, packed with lot of fights.
ಮೊಬೈಲಲ್ಲಿ ಇಟ್ಕೊಂಡು
ಬೇರೆ ಬೇರೆ ತ- ನಾವು ರೆಗ್ಯುಲರ್ ಪ್ಯಾಟರ್ನ್ ಅಂತ ಫಾಲೋ ಮಾಡ್ದಲೆ ಫ್ಯಾಕ್ಟ್ ಆಕ್ಷನ್ ಓರಿಯೆಂಟೆಡ್ ಬೇರೆ ಬೇರೆ ಥರ ಆಕ್ಷನ್ಸ್ ಇಟ್ಟಿದ್ದೀವಿ. ಪ್ಲಸ್ ಸಾಂಗ್ಸ್ ನೀವು ಕೇಳ್ದಂಗೆ ಮೂರು ಸಾಂಗ್, ಇನ್ನೂ ಮೂರು ಸಾಂಗ್ ಇನ್ನೂ ಅದ್ಭುತವಾಗಿ ಬಂದಿದೆ. Thanks to Shashank sir, he's been a big supporter of our team.
ನಿಮ್ಮ ಬಜೆಟ್ ಕ್ರಾಸ್ ಆಗಿದೆ?
Budget cross ಆಗಿದೆ, ಅಫ್ಕೋರ್ಸ್ ಕ್ರಾಸ್ ಆಗಿದೆ. ಬಟ್ ಅದಕ್ಕೆ ನಾವು ನೊಂದ್ಕೊಂಡು ಅಯ್ಯೋ ಯಾಕೆ ಏನು ಅನ್ನೋದಲ್ಲೇ, ಇಲ್ಲಿ ಇನ್ನೊಂದ್ ಸ್ವಲ್ಪ ಮಾಡಿದ್ರೆ ಚೆನ್ನಾಗಿರುತ್ತಲ್ವಾ, ಇಲ್ಲಿ ಇನ್ನೊಂದ್ ಸ್ವಲ್ಪ ಹಾಕಿದ್ರೆ ಚೆನ್ನಾಗಿರುತ್ತೆ ಅಲ್ವಾ ಅನ್ನೋ ಥರನೇ ಅದು ಬೆಳ್ ಬೆಳ್ದಿದ್ದು ಬಡ್ಜೆಟ್ ಆಕ್ಚುಲಿ.
ಇನ್ನು ಹದಿನೆಂಟನೇ ತಾರೀಕು ರಿಲೀಸ್ ಆಗೋಕ್ಕೆ ಇನ್ನು ಪ್ರಮೋಷನ್ ಅದು ಇದೆಲ್ಲ ಇರುತ್ತೆ, ಅದಕ್ಕೆ ತಯಾರಿದ್ದೀರಾ?
ಹಾ sir, mentally we are.
Thank you.
ಮೊದಲನೇದಾಗಿ ಮಾಧ್ಯಮದ ಗುರು ಹಿರಿಯರಿಗೆ ಹಾಗೂ ಮಿತ್ರರಿಗೆ ನನ್ನ ನಮಸ್ಕಾರಗಳು. ಇದು ಒಂದು ಎಲ್ಲರೂ ಫಸ್ಟು ಫ್ರೆಂಡ್ಸ್ಗಿಂತ ಫ್ರೆಂಡ್ಸ್ ಆಗೋಕ್ಕಿಂತ ಮುಂಚೆ ಒಂದು ಒಂದು ಟೀಮ್ ಅಂತ ಇದ್ದು, ಅದು ಫ್ರೆಂಡ್ಸ್ ಆಗಿ ಒಂದು ಫ್ಯಾಮಿಲಿ ಆಗಿ ಬೆಳ್ಕೊಂಡ್ ಬಂದಂಥ ಸಿನಿಮಾ ಇದು ಖದೀಮ. ಹದಿನೆಂಟನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಇದರಲ್ಲಿ ನಾನು ಸಂಗೀತ ನಿರ್ದೇಶಕನಾಗಿ ಹಾಗೂ ಒಬ್ಬ ನಟನಾಗಿ ಕೂಡ ಕೆಲಸ ಮಾಡಿದ್ದೀನಿ. ಇದು ಅವಕಾಶ ಕೊಟ್ಟಿದ್ದಕ್ಕೆ ಶಿವೇಶು ಪ್ರೊಡಕ್ಷನ್ಸ್, ಶಿವ ಸರ್ ಹಾಗೂ ಯಶಸ್ವಿನಿ ಮೇಡಮ್ಗೆ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಆ್ಯಂಡ್ ನನ್ನ ಬ್ರದರ್ ಚಂದನ್ ರವರ ಮೊದಲನೇ ಸಿನಿಮಾ. ನೀವೆಲ್ಲರೂ ಜೋಪಾನವಾಗಿ ಕಾಪಾಡಿಕೊಂಡು ಅವ್ರನ್ನ ಮುಂಬರುವ ದಿನಗಳಲ್ಲಿ ಹಲವಾರು ಸಿನಿಮಾಗಳಲ್ಲಿ ನಟಿಸುವಂತಹ ಒಂದು ಕೆಪಾಸಿಟಿ ಅವರಲ್ಲಿ ಇದ್ದು ಇದನ್ನ ಬಹಳ ಚೆನ್ನಾಗಿ ನಿಭಾಯಿಸಿದ್ದಾರೆ. ನೀವು ಕಾಪಾಡ್ಕೋಬೇಕು ಅವ್ರನ್ನ. ಮುಂದೆ ಹಲವಾರು ಸಿನಿಮಾ ಬರೋ ಹಂಗೆ ಆಶೀರ್ವದಿಸಿ ಅಂತ ಕೇಳ್ಕೊಳ್ತೀನಿ. ಇದರಲ್ಲಿ ಐದು ಸಾಂಗ್ ಇದೆ ಈ ಸಿನಿಮಾದಲ್ಲಿ, ಹಾಗೂ ಒಂದು ಬಿಟ್ ಸಾಂಗ್ ಇದೆ. ಬಿಟ್ ಸಾಂಗ್ ನ ನಾನೇ ಕೂಡ ಬರ್ದಿದ್ದೀನಿ ಇದರಲ್ಲಿ. ಮೊದಲನೇ ಒಂದು ಪ್ರಯತ್ನ, ಚಿಕ್ಕ ಪ್ರಯತ್ನ.
ಎಲ್ಲ ನಮ್ಮ ಕನ್ನಡದ ಸಿಂಗರ್ಸ್ಗಳೇ ಹಾಡಿದ್ದಾರೆ ಅನ್ನೋದು ಒಂದು ಹೆಮ್ಮೆ. ಅದಕ್ಕೆ ನನಗೆ ಸಂಪೂರ್ಣ ಸಾಥ್ ಕೊಟ್ಟಂತಹ ಪ್ರೊಡಕ್ಷನ್ ನಮ್ಮ ಯಶಸ್ವಿನಿ ಮ್ಯಾಮ್ ಬಹಳ thanks ಹೇಳಕ್ ಇಷ್ಟಪಡ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ ಇಡೀ ತಂಡದ ಮೇಲೆ ಇರಲಿ. ನಮ್ಮ ಡೈರೆಕ್ಟರ್ ವರ್ಕು ಅಷ್ಟೇನೆ, ನಮ್ಮ D O P sir work ಹಾಗೂ ನನ್ನ ಬ್ರದರ್ ಭೀಮೇಶ್ ಬಾಬು ಅವರು, ಅವ್ರು ಬಂದ್ಮೇಲೆ ಒಂದು ಆ, ಬೇರೆ ತರಾನೇ ರೂಪುಗೊಂಡು ಸಿನಿಮಾ ಬಹಳ ಅಚ್ಚುಕಟ್ಟಾಗಿ ಎಲ್ಲರ ಎಲ್ಲರ ಒಂ- ಒಂದು ಸಪೋರ್ಟ್ ಇಂದ ಹಾಗೂ ನಮ್ಮ ನಾಯಕ ನಟಿ ಬಹಳ ಅದ್ಭುತವಾಗಿ ನಡೆಸಿದ್ದಾರೆ. ನಮ್ಮ ಎಡಿಟರ್ ಉಮೇಶ್ ಅವರು, ಎಲ್ಲರ ಪ್ರತಿಯೊಬ್ಬರ ಕೆಲಸನೂ ನೀವೆಲ್ಲರೂ ಮೆಚ್ಕೋತೀರಾ. ಅಂಡ್ ಎಲ್ರಿಗೂ ಟ್ರೈಲರ್ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಹಾಡುಗಳು ಮೂರು ಸಾಂಗ್ ಕೇಳಿದೀರಾ, ಆ, ಇನ್ನು ಎರಡು ಸಾಂಗ್ ಫುಲ್ ಸಾಂಗ್ ಬರುತ್ತೆ ಹಾಗೂ ಒಂದು ಬಿಟ್ ಸಾಂಗ್ ಕೂಡ ಬರುತ್ತೆ. ಎಲ್ಲರೂ ಆಶೀರ್ವದಿಸಿ, ಹರಸಿ, ಹಾರೈಸಿ, ಕನ್ನಡ ಸಿನಿಮಾನ ಬೆಳೆಸಿ ಉಳಿಸಿ ಅಂತ ಕೇಳ್ಕೊಳ್ತೀನಿ. Thank you so very much. Jai Shriram.
ನೀವು ಸಾಂಗ್ ಆಡಿದ್ದೀರಾ?
ಆ, ಮೊದಲನೇದಾಗಿ ಆ, ಎಲ್ಲ ಮಾಧ್ಯಮದ ಗುರು ಹಿರಿಯರಿಗೆ ಹಾಗೆ ನಮ್ಮ ತಂಡದವ್ರಿಗೆ ಎಲ್ಲರಿಗೂ ಕೂಡ ಆ, ಇಲ್ಲಿ ಆ, ಈ ನಮ್ಮ ಖದೀಮ ಟ್ರೇಲರ್ ಲಾಂಚ್ಗೆ ಬಂದಿದ್ದಕ್ಕೆ thank you so much. ಇಂಥ ಒಂದು ಒಂಥರ ಖುಷಿ ವಿಚಾರ, ಫೈನಲಿ ನಮ್ಮ ಸಿನಿಮಾವನ್ನ ಈ ತರ ದೊಡ್ಡ ತೆರೆ ಮೇಲೆ ಆ, ನೋಡೋದಕ್ಕೆ ರೆಡಿ ಆಗ್ತಾ ಇದೀವಿ. ಸೊ ಅದನ್ನ ನಿಮ್ ಜೊತೆ ಹಂಚ್ಕೋತಾ ಇರೋದು ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಆ, ಮೊದಲನೇದಾಗಿ ನಾನು ಆ, ಯಶಸ್ವಿನಿ ಅವ್ರಿಗೆ ಹಾಗೂ ಶಿವ ಸರ್, ಶಿವೇಶು ಪ್ರೊಡಕ್ಷನ್ಸ್ಗೆ ಅವಕಾಶಕ್ಕೆ ಹಾಗೂ ಸಾಯಿ ಪ್ರದೀಪ್ ಸರ್ ನನ್ಗೊಂದು ಒಳ್ಳೆ ರೋಲ್ ಕೊಟ್ಟಿದ್ದಾರೆ. ಈ ರೋಲ್ ಬಗ್ಗೆ ಹೇಳ್ಬೇಕು, ಈ ಪಾತ್ರದ ಬಗ್ಗೆ ಹೇಳ್ಬೇಕು ಅಂದ್ರೆ ಇದರಲ್ಲಿ ರಂಗಭೂಮಿ ಕಲಾವಿದೆ. ನನ್ನ ನಟನೆ ಜರ್ನಿ ಸ್ಟಾರ್ಟ್ ಆಗಿದ್ ಕೂಡ ರಂಗಭೂಮಿಯಿಂದಾನೆ. ಸೊ ಹಾಗಾಗಿ ನಾನು I be forever thankful ನಮ್ ಡೈರೆಕ್ಟರ್ಗೆ, ಯಾಕಂದ್ರೆ ಈ ರೀತಿ ಒಂದು ರಂಗಭೂಮಿ ಪಾತ್ರನ ತೆರೆ ಮೇಲೆ ಮಾಡಕ್ ಅವಕಾಶ ಸಿಕ್ಕಿದ್ದಕ್ಕೆ ನನಗೆ ತುಂಬಾ ಖುಷಿ ಆಯ್ತು. ಆ, ಹಾಗೆ ನಟನೆ ಮಾಡೋದಕ್ಕೂ ಕೂಡ ತುಂಬಾ ಅವಕಾಶ ಇತ್ತು. ಕ್ಯಾರೆಕ್ಟರ್ ಆರ್ಕ್ ತುಂಬಾ ಚೆನ್ನಾಗಿದೆ ಈ ಕ್ಯಾರೆಕ್ಟರ್ದು. ಹಾಗೆ ಚಂದನ್ ಅವ್ರ ಜೊತೆ ಆಕ್ಟ್ ಮಾಡೋದಕ್ಕೆ ಆ ಲವ್ ಸ್ಟೋರಿ ಆರ್ಕ್ ಏನಿದೆ, it was very beautiful. ಹಾಗೆ ನೀವು ಆಲ್ರೆಡಿ ಸಾಂಗ್ ನೋಡಿ ಸಾಂಗ್ ನೋಡಿದೀರಾ, ಮ್ಯೂಸಿಕ್ ತುಂಬಾ ಚೆನ್ನಾಗಿ ಬಂದಿದೆ. ಆ, ಶಶಾಂಕ್ ಸರ್ ತುಂಬಾ ಚೆನ್ನಾಗಿ ಮ್ಯೂಸಿಕ್ ಡೈರೆಕ್ಷನ್ ಮಾಡಿದ್ದಾರೆ. ಹಾಗೆ ಡಿ ಒ ಪಿ ಸರ್ ಕೂಡ ತುಂಬಾ ಫ್ರೇಮ್ಸ್ ನ ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ ಅಂದ್ರೆ ನನಗೆ ನೋಡ್ತಾ ನೋಡ್ತಾ ಈ ತರ ಎಲ್ಲ ನಾವು ಶಾರ್ಟ್ಸ್ ತೆಗ್ದಿದ್ವಾ ಅಂತ ಅನಿಸ್ತು. ಸೊ ಓವರ್ ಆಲ್ ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ಇದೇ ಏಪ್ರಿಲ್ ಹದಿನೆಂಟಕ್ಕೆ ಆ, ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಿಮ್ಮೆಲ್ಲರ ಸಪೋರ್ಟ್ ನಮ್ಮ ತಂಡಕ್ಕಿರುತ್ತೆ, ನಮ್ಮ ಸಿನಿಮಾಗಿರುತ್ತೆ ಅಂತ ಅನ್ಕೊಂಡಿದೀನಿ, ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. Thank you, thank you so much.
ನೀವು ಯಾವ ತಂಡದಲ್ಲಿದ್ರಿ? ಯಾವ ತಂಡ? ನಾನು
ನಾನು ಸುಮಾರು ಇದರಲ್ಲಿ ಮಾಡಿದ್ದೀನಿ ಸರ್. ಸಂಚಯದಲ್ಲಿ ಮುಖ್ಯವಾಗಿ ಸಂಚಯ ತಂಡದಲ್ಲಿ ಆಕ್ಟ್ ಮಾಡ್ತಾ ಇದ್ದೆ. ಆಮೇಲೆ ಕಥಾಸ್ಯ, ಆ, ಈ ತರ ಹಲವಾರು ಸಿನಿಮಾ.
ನಿಮ್ಮ ಫಸ್ಟು
ಇಲ್ಲ, ಈಗ ರೀಸೆಂಟ್ ಆಗಿ ಭಾವತೀರ ಯಾನ ಅಂತ ಒಂದು ಸಿನಿಮಾ ಬಂತು, ಅದ್ರಲ್ಲಿ ಕೂಡ ಆಕ್ಟ್ ಮಾಡಿದ್ದೀನಿ. ಅದ್ಬಿಟ್ಟು you I L ಒಂದು ಚಿಕ್ಕ ರೋಲ್ ಮಾಡಿದ್ದೆ. ಆ, ಆ?
ಆರು ಜನದಲ್ಲಿ ನೀವು ಒಬ್ರಿದ್ದೀರಾ? ಸಿಕ್ಸ್ ಗರ್ಲ್ಸ್ ಇದ್ರಲ್ಲ,
ಇಲ್ಲ ಇಲ್ಲ, ನಾನು ಟ್ರೋಲ್ ಸಾಂಗ್ ಅಲ್ಲೆಲ್ಲ ಇದ್ನಲ್ಲ ಸರ್, ಫ್ರೆಂಡ್. ಹಾ ಹೌದು.
ಇದು ನಿಮ್ಮ ಕೆರಿಯರ್ ಎಷ್ಟು ಇಂಪಾರ್ಟೆಂಟ್ ಸಿನಿಮಾ?
ಖಂಡಿತವಾಗ್ಲು ಸರ್, ಯಾಕಂದ್ರೆ
ಎಲ್ಲರೂ ನಿಮ್ಮ ಬಗ್ಗೆ ಬಹುತೇಕ ಹೇಳಿದ್ರು.
ಹೌದೌದು, ಅದಕ್ಕೆ I be forever thankful ಎಲ್ಲರಿಗೂ ಕೂಡ. ಬಟ್ ಅದೇ ಹೇಗಂದ್ರೆ ಕತೆನೇ ಕ್ಯಾರೆಕ್ಟರ್ ಹಾಕಿ ಬರ್ದಿದ್ದಾರೆ ಸರ್, ತುಂಬಾ ಸ್ಟ್ರಾಂಗ್ ಕ್ಯಾರೆಕ್ಟರ್ ಇದೆ ಅಂಡ್ ಪರ್ಫಾರ್ಮೆನ್ಸ್ ತುಂಬಾ ಅವಕಾಶ ಇತ್ತು ಈ ಕ್ಯಾರೆಕ್ಟರ್ ಅಲ್ಲಿ. ಸೊ ಹಾಗಾಗಿ ಈ ಸಿನಿಮಾ ನನಗೆ ತುಂಬಾ ಇಂಪಾರ್ಟೆಂಟ್ ಅಂಡ್ ಇದು ಎಲ್ಲರಿಗೂ ಎಷ್ಟಾಗುತ್ತೋ ಅಷ್ಟು ರೀಚ್ ಆಗ್ಲಿ ಅಂತ ನಾನು ಹೋಪ್ ಮಾಡ್ಕೋತಾ ಇದ್ದೀನಿ.
ಟ್ರೋಲ್ ಆಗುತ್ತೆ.
Thank
ಹೆಂಗಾದ್ರೂ ಬಟ್ ಫೇಮಸ್ ಆಗ್ಲಿ ಸರ್, ಟ್ರೋಲ್ ಆಗಾದ್ರೂ ಪರವಾಗಿಲ್ಲ.
thank you Anusha cinema ಬಗ್ಗೆ.
ಎಲ್ರಿಗೂ ನಮಸ್ಕಾರ. ಫಸ್ಟು ಆ್ಯಂಕರ್ಗೆ thanks ಹೇಳ್ಬಿಡ್ತೀನಿ, ಎಲ್ಲರ ಜೊತೆನೂ ಮಾತಾಡಿಸಿ ಕೊನೆಗೆ ಮೈಕ್ ಕೊಟ್ಟಿದ್ದಕ್ಕೆ. ಈಗ ಇವ್ರು ಹೇಳಿರೋದನ್ನೇ ಒಂದು ಸ್ವಲ್ಪ ಸ್ವಲ್ಪ ಎತ್ಕೊಂಡು ಮಾತಾಡ್ಬಿಟ್ರೆ ಮುಗ್ದೋಗುತ್ತೆ. ಫಸ್ಟು ಮಾಧ್ಯಮ ಮಿತ್ರರಿಗೆ ಎಲ್ರಿಗೂ ನಮಸ್ಕಾರ, ಹಿರಿಯರಿಗೆ ನಮಸ್ಕಾರ, ಬಂದಿರೋ ಎಲ್ಲ ನನ್ನ ಫ್ರೆಂಡ್ಸ್ ನಮಸ್ಕಾರ. ನಮ್ಮ ಗುರುಗಳು ಯುವಧೀರ ಸರ್ ಬಂದಿದ್ದಾರೆ, ತುಂಬಾ ಖುಷಿ ಆಯ್ತು ಇವತ್ತು. ಮತ್ತೆ ನನ್ನ ಸ್ನೇಹಿತರು ಎಲ್ಲ ಬಂದಿದ್ದಾರೆ. ಸಿನಿಮಾ ಅಂತ ಬಂದ್ರೆ ಫಸ್ಟು ಸಿನಿಮಾ ಸ್ಟಾರ್ಟ್ ಮಾಡೋಣ ಅಂತ ಅನ್ಕೊಂಡಿದ್ ನಾನೇನೆ ಇಲ್ಲಿ. ಸರಿ ಏನ್ ಮಾಡೋಣ ಅಂತ ಅಂದಾಗ ಒಂದು ಬ್ಯಾಡ್ ಫೇಸ್ ಬಂತು ಒಂದ್ ಟೈಮಲ್ಲಿ. ನನ್ನ ಫ್ರೆಂಡ್ ಅಲ್ಲೇ ಕುಂತಿದ್ದಾನೆ ಧನುಷ್ ಅಂತ. ಏನೋ ಮಾಡೋದು ಇವಾಗ ಅಂದ್ರೆ ಹೀರೋ ಆಗ್ಬಿಡು ಮಗ ಅಂತ. ಅವ್ನ್ ಬೇರೆ ಏನು ಹೇಳಿಲ್ಲ. ಸೊ ಹಂಗೆ ಆಯ್ತು ಅವ್ನು ಹೇಳ್ದಂಗೆನೆ. ಹ್ಮ್ ಸಿನಿಮಾದಲ್ಲಿ ತುಂಬಾ ಸಪೋರ್ಟ್ ಆಗಿ ಬಂದಿದ್ದು ಅಂತಂದ್ರೆ ಭೀಮೇಶ್ ಬಾಬು ಸರ್, ಅವ್ರಿಗೆ ತುಂಬಾ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಅದಕ್ ಮುಂಚೆ ಒಂದ್ ಟೀಮ್ ಇತ್ತು, ನಾನು ಅವಾಗ ಆ ಟೀಮ್ ಇಟ್ಕೊಂಡಿರೋ ನಾನು ಖಂಡಿತ ಸಿನಿಮಾ ಮಾಡ್ತಿರ್ಲಿಲ್ಲ. ಅವ್ರು ಬಂದು ಕಟ್ಕೊಟ್ಟಿದಂತ ತಂಡನೇ ನಮ್ Shashank sir, D O P sir, ನಿರ್ದೇಶಕರು ಎಲ್ಲಾರು. ಸೊ ಫೈನಲ್ಗೆ ರಿಲೀಸ್ ಆಗೋ ತರ ಬಂದಿದೀವಿ ಅಂತಂದ್ರೆ ನಮ್ಗೆ ಒಂದ್ ಸ್ವಲ್ಪ ಆಶ್ಚರ್ಯನೇ, ತುಂಬಾ ಕಷ್ಟಪಟ್ಟಿದೀವಿ ಇದಕ್ಕೆ. ಆ ಟೆಕ್ನಿಕಲಿ ಆಗಿರ್ಲಿ, ಪ್ರತಿಯೊಂದಕ್ಕೂ ಲೊಕೇಶನ್ ಹುಡ್ಕೋದ್ರಿಂದ ಆಗಿರ್ಲಿ.
ಅವರು ನಿಮ್ಮ ಫ್ರೆಂಡ್ ಹೀರೋ ಆಗು ಅಂದ್ರು ಆಗ್ಬಿಟ್ರಿ.
ಹಾ ಸರ್, ಏನು ಇಲ್ಲ, ಫಸ್ಟ್ ಪ್ರೊಡ್ಯೂಸರ್ ಹುಡುಕ್ತೆ.
ಅದಕ್ಕೆ ಏನು ತಯಾರಿ ಮಾಡ್ಕೊಂಡ್ರಿ? ಅದೇ ಮೇನ್.
ಸಿನಿಮಾ ಹೆಂಗ್ ಮಾಡ್ಬೇಕು ಅಂದ್ರೆ ಫಸ್ಟ್ ಪ್ರೊಡ್ಯೂಸರ್ ಹುಡುಕ್ಬೇಕು. ಹೆಂಗೋ ಹಿಡ್ದಾಕ್ತೆ ಸರ್ ಪ್ರೊಡ್ಯೂಸರ್ನ. ನಮ್ ಟಿ ಕುಮಾರ್ ಸರ್ ತುಂಬಾ ಕಷ್ಟಪಟ್ಟು, ಅಂದ್ರೆ ಹೋಗಿದ ತಕ್ಷಣ ಅವ್ರಿಗೆ ಏನಪ್ಪಾ ಮಾಡ್ ಏನ್ ಮಾಡ್ತಿದ್ದೆ ಸರ್, ನಾನು ಜಿಮ್ ಮತ್ತೆ ಜಿಮ್ ಮಾಡ್ಬಿಡೋಣ ಒಂದು ಸರ್, ಆಲ್ರೆಡಿ ಒಬ್ರು ದೊಡ್ಡವ್ರು ನಂಗೆ ಜಿಮ್ ಮಾಡ್ಕೊಟ್ಟವ್ರೆ, ನೀವೇನಾದ್ರು ಬೇರೆ ಮಾಡಿ ಅಂದಾಗ ಸರಿ ಏನ್ ಮಾಡ್ಬೇಕು ಅಂತಂದಾಗ ಇವ್ರ ಜೊತೆ ಹೋಗ ಅವ್ರ ಹತ್ರ ಮಾತಾಡಿದಾಗ ಆ ಆಯ್ತು ಸರಿ ಆಯ್ತು, ಏನ್ ಬಜೆಟ್, ಈ ತರ ಬಜೆಟ್ ಹೋಯ್ತಾ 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 ಅದು ಒಂದು ಡಬ್ಬಲ್ಲು ತ್ರಿಬಲ್ಲು ಆಗೋಯ್ತು. ಅದಕ್ಕೆ ನಾನ್ ಜವಾಬ್ದಾರಿ ಅಲ್ಲ, ಸಿನಿಮಾ ಜವಾಬ್ದಾರಿ. ಅವ್ರಿಗೆ ಒಪ್ಪಿಗೆ ಮೇಲೆ ಆಗಿದೆ ಅದು ಒಟ್ನಲ್ಲಿ, ಅದೇನು ಸಮಸ್ಯೆ ಇಲ್ಲ.
ನೀವು ಆ್ಯಕ್ಟಿಂಗ್ಗೆ ಮತ್ತು ಫೈಟಿಂಗ್ ಎಲ್ಲ ಡ್ಯಾನ್ಸ್ ಇದಕ್ಕೆಲ್ಲ ಏನಾದ್ರು ತರಬೇತಿ ಫಸ್ಟೇ ತೊಗೊಂಡ್ರೆ
ಇಲ್ಲ ಸರ್, ಏನು ಇಲ್ಲ, ಏನು ತಗೊಂಡಿಲ್ಲ,
ಅಷ್ಟು ಕಂಫರ್ಟಬಲ್ ಆಗಿ ಆ್ಯಕ್ಷನ್ ಅವ್ರು ಹೇಳ್ದಂಗೆಲ್ಲ ಹೇಗೆ?
ಎಲ್ಲ ಇವರೇ ಮಾಡಿಸಿದ್ದು.
On the spot on the spot ನಡೆದಿದ್ದಲ್ಲಿ ಎಲ್ರು ನಿಜವಾಗ್ಲೂ ಎಲ್ರು ಬಹಳ ಅವತ್ತು ಪ್ರಶಂಸೆ ಕೊಟ್ರು ಸರ್ ನಿಜವಾಗ್ಲೂ. ಇವರ ನಟನೆ ಜೊತೆಗೇನೆ ಸ್ಟಂಟ್ಸ್ ಬಹಳನೇ ಅದ್ಭುತವಾಗಿ, ಸ್ಟಂಟ್ಸ್ ಅಷ್ಟೇನೆ ಅಲ್ಲ, ಮತ್ತೆ ಡ್ಯಾನ್ಸ್ ಇದಕ್ಕೂ ಅಷ್ಟೇನೆ ಜಾಸ್ತಿ ಕಾಲನೂ ಕಾಲಾವಕಾಶನೂ ಸಿಕ್ಕಿರ್ಲಿಲ್ಲ ಅವ್ರಿಗೆ. ಅಷ್ಟು ಚಿಕ್ಕ ಟೈಮಲ್ಲೇನೆ ಪ್ರಾಕ್ಟೀಸ್ ಮಾಡಿ ಮಾಡಿದ್ದು ನಿಜವಾಗ್ಲು.
ಎಲ್ಲಿದೆಯಾ?
ಈ ಪ್ರೊಡ್ಯೂಸರ್ ಕ್ಯಾಚ್ ಹಾಕೊಂಬಿಟ್ರಿ ಅಂದ್ರೆ ಈಗ ಪ್ರೊಡ್ಯೂಸರ್ಗೆ ದುಡ್ಡು ಮೂರು ಪಟ್ಟಾಗಿದೆ, ವಾಪಸ್ ಕೊಡೋಕೆ ಗ್ಯಾರಂಟಿ ಯಾರು? ನೀವೇ? ನಾನು.
ಬರುತ್ತೆ ಸರ್.
ಇನ್ನೊಬ್ಬರನ್ನೆಲ್ಲ ಕ್ಯಾಚ್ ಹಾಕೊಳ್ಳಿ ಇವಾಗ.
ಸಂಗೀತ ಬಂದಿದೆ, ಸಂಗೀತ ಬಂದಿದೆ.
ಎಲ್ಲ ಒಟ್ನಲ್ಲಿ ಎಲ್ಲ ನಿಮ್ಗಳ ಸಪೋರ್ಟ್ ಇಂದ ಆಡಿಯನ್ಸ್ ನಿಜವಾಗ್ಲೂ ತಗೋತಾರೆ ಅನ್ನೋ ಭರವಸೆಯಿಂದ ಬಜೆಟ್ ಸ್ವಲ್ಪ ಧೈರ್ಯ ಮಾಡ್ ಮಾಡಿದೀವಿ ಎಲ್ಲ ಸೇರ್ಕೊಂಡು. ಆ, ನಮ್ಮ ಮೇನ್ ಟಿ ಸಿ ಶಿವಕೃಪನ್ ಸರ್ ಅಂತೂ ಅವರು ಅಂದ್ರೆ ಇನಿಷಿಯಲಿ ಹೋಗ್ತಾ ಹೋಗ್ತಾ ಯಾಕೆ ಇಷ್ಟ ಆಗ್ತಿದೆ ಏನೋ ಅಂತ ಅಂತ ಒಂದ್ ಸ್ವಲ್ಪ ಪ್ರಶ್ನೆಗಳು ಬರುತ್ತಲ್ವಾ ಸರ್, ಸುಮ್ನೆ ಏನು ಕೇಳ ಕೇಳ್ದಂಗೆ ಕೊಟ್ಬಿಟ್ರು ನನಗೆ.
ಏನು ತೊಗೊಂಡ್ರು?
ಸೊ ಆಮೇಲೆ ನಾವು ಹೋಗಿ ತೋರಿಸಿ ಈ ತರ ಶೂಟ್ ಮಾಡ್ತಾ ಇದೀವಿ, ಅವ್ರ ಶೂಟಿಂಗ್ ಸೆಟ್ಗಳು ಬಂದು ಯು ಎಸ್ ಇಂದ ಡೈರೆಕ್ಟ್ ಶೂಟಿಂಗ್ ಸೆಟ್ಗಳಿಗೆ ಬರ್ತಾ ಇದ್ರು ಅವರು. ಅವ್ರು ಬಂದು ಹೌದು ಈ ತರ ನಡೀತಾ ಇದೆಯಾ, ಇದಕ್ಕೆ ಈ ತರ ಖರ್ಚಾಗ್ತಿದ್ಯಾ, ಸರಿ ಆಯ್ತು. ಏನೋ ಆ ಖರ್ಚಿಗೆ ತಕ್ಕನಾಗೆ ಶೂಟಿಂಗ್ ಮಾಡಿಲ್ಲ ಅಂತಂದ್ರೆ ತಪ್ಪಾಗ್ಬಿಡುತ್ತೆ. ಆ ಖರ್ಚಿಗೆ ತಕ್ಕನಾಗೆ ನಾವೊಂದು ಒಳ್ಳೆ ರೀತಿಲಿ, ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಶೂಟ್ ಮಾಡೋದು ತುಂಬಾ ಕಷ್ಟ ಇತ್ತು ಸರ್. ಯಾಕಂದ್ರೆ ಆ ಲೊಕೇಶನ್ ಚಾರ್ಜಸ್ ಆಗಿರ್ಲಿ, ಆ ಜನಗಳನ್ನ ಇದ್ ಮಾಡೋದಲ್ಲಿ, ಆಮೇಲೆ ನಾವು ಅದೆಲ್ಲ ಸೆಟಪ್ ಮಾಡಕ್ಕೇನೆ ನಾವ್ ಅರ್ಧ ದಿನ ಹೋಗ್ಬಿಡ್ತಿತ್ತು. ಅವಾಗ ನಾವಿನ್ ಅರ್ಧ ದಿನ ಶೂಟಿಂಗ್ ಮಾಡ್ಕೊಂಡು ಎಕ್ಸ್ಟೆಂಡ್ ಆಗ್ತಾ ಇತ್ತು. ಸೊ ಹಂಗಾಗಿ ಖರ್ಚುಗಳು ಮತ್ತೆ ಹೊರಗಡೆ ಸಾಂಗ್ಸ್ಗಳು ಐದಾರು ಸಾಂಗ್ಸ್ಗಳು ಶೂಟ್ ಮಾಡೋದಾಗಿರ್ಲಿ, ಮತ್ತೆ ಫೈಟ್ ಮಾಸ್ಟರ್ಗಳಂತೂ ನಾನು ತುಂಬಾ ನೆನ್ಸ್ಕೊಂತೀನಿ, ವಿಕ್ರಮ್ ಅವ್ರ ಸರ್ ಮತ್ತೆ ಮಾಸ್ ಮದ ಸರ್. ಅವರು ಹೆಂಗೆ ಅಂತಂದ್ರೆ ಹೊಸೊಬ್ಬ ಅಂತ ನೋ ಅಂದ್ರೆ ನೀನ್ ಕಷ್ಟ ಪಡಕ್ ರೆಡಿ ಇದೆಯಾ ಅಂದ್ಮೇಲೆ ನಾನು ಕಷ್ಟ ಕೊಡಕ್ ರೆಡಿ ಇದ್ದೀನಿ, ಮಾಡು, ಟಫ್ ಆಗಿ ಮಾಡು. ಸೊ ಅಷ್ಟೇ ಸೇಫ್ಟಿಯಾಗಿ ಮಾಡ್ಕೊಂಡು ಅಷ್ಟೇ ಸೇಫ್ಟಿ ಇಟ್ಕೊಂಡು ಫೈಟ್ಸ್ ತುಂಬಾ ಚೆನ್ನಾಗಿ ಮಾಡ್ಕೊಟ್ರು. ರಾಜು ಮಾಸ್ಟರ್, ಡ್ಯಾನ್ಸ್ ಮಾಸ್ಟರ್ ಅವರು ಅಷ್ಟೇ ತುಂಬಾ ಐದ್ ಸಾಂಗ್ ಅವರೇ ಮಾಡ್ಕೊಟ್ರು, ತುಂಬಾ ಚೆನ್ನಾಗಿ ಮಾಡ್ಕೊಟ್ರು. ನಮ್ಮ ಶಶಾಂಕ್ ಶಶಿಕೇರಿ ಸರ್ ವರ್ಕ್ ನಾನು ಹೇಳಂಗಿಲ್ಲ, ನೀವೇ ನೋಡ್ಬಿಟ್ರಿ, ಅದು ಅದ್ಭುತವಾಗಿ ಬಂದಿದೆ ಅಂತ ನಾನು ಹೇಳಿದ್ರೆ ನನ್ ಪಿಕ್ಚರ್ ಆಗುತ್ತೆ. ಬಟ್ ಎಲ್ಲ ನನ್ನ ಸ್ನೇಹಿತರಾಗಿರ್ಲಿ ನೋಡಿದವರಾಗಿರ್ಲಿ, ಅಂದ್ರೆ ನನ್ನ ಸಪೋರ್ಟ್ ಏನು ಅಂತಂದ್ರೆ ನಾವೊಂದು ಹದಿನೈದು ವರ್ಷದಿಂದ ಏನ್ ಫ್ರೆಂಡ್ ಇಟ್ಕೊಂಡಿದೀನಿ, ಹೋದ್ ತಿಂಗಳು ಪರಿಚಯ ಆಗಿರೋ ಫ್ರೆಂಡು ಬಂದಿದ್ದಾನೆ. ಸೊ ಆ ಫ್ರೆಂಡ್ಶಿಪ್ ಹೆಂಗಿದೆ ಅಂತಂದ್ರೆ ಒಂದ್ಸತಿ ಇಷ್ಟ ಆಗ್ಬಿಟ್ರೆ ಸರ್ ನನ್ನ ಫ್ರೆಂಡ್ಸ್ಗಳು ನನ್ನ ಜೊತೆ ಇರ್ತಾರೆ, ಅದೊಂದು ಧೈರ್ಯ ನನಗೆ. ಹಂಗೆ ಎಲ್ಲ ಸಪೋರ್ಟ್ ಇಂದ ಖದೀಮ ಮುಗ್ದಿದೆ.
ಓವರ್ ಆಲ್ ಸಿನಿಮಾ ನೋಡಿದ್ರು ಫಸ್ಟ್ ಕಾಪಿ ಫ್ರೆಂಡ್ಸ್ಗೆಲ್ಲ ತೋರಿಸಿದ್ರು.
ನೋಡಿದೀನಿ ಸರ್, ಫ್ರೆಂಡ್ಸು ಕೆಲವ್ರು ನೋಡಿದ್ದಾರೆ.
ಏನಂತ
ಅಂದ್ರೆ ನಾನು ಅನ್ಕೊಂಡಿರ್ಲಿಲ್ಲ ನೀನ್ ಮಾಡ್ತೀಯ ಈ ತರ ಅಂತ ಹೇಳ್ತಾರೆ ಮೊದಲನೇ ಮಾತು. ಇಲ್ಲ, ನೀನನ್ ತುಂಬಾ ದಿನದಿಂದ ನೋಡ್ಬಿಟ್ಟಿದೀವಲ್ಲ, ಈ ತರ ಸ್ಕ್ರೀನ್ ಮೇಲೆ ನೀನು ಈ ತರ ನೋಡ್ತೀನಿ ಅಂತ. ಬಟ್ ಏನಂತಂದ್ರೆ ಸ್ಕ್ರೀನ್ ಅಲ್ಲೂ ನಿನ್ ರಿಯಲ್ ಲೈಫ್ಗೂ ತುಂಬಾ ಮ್ಯಾಚ್ ಆಗುತ್ತೆ ಅಂತಾನು ಅಂದಿದ್ದಾರೆ.
ರಿಯಲ್ ಲೈಫಲ್ಲಿ ತುಂಬ ಅವಳಿ ಕೊಟ್ಟಿದ್ದಾರೆ.
ಸಿಕ್ಕಾಪಟ್ಟೆ ಸರ್, ಒಳ್ಳೆ ರೀತಿಲಿ ಸರ್, ಯಾರಿಗೂ ತಪ್ಪಾಗಿಲ್ಲ ಅದ್ರಲ್ಲಿ.
ಜಿಮ್ ಟ್ರೈನರಾ?
ಹೌದು ಹೌದು ಮೇಡಮ್.
ಎಲ್ಲಿದೆ ಜಿಮ್?
ನಾಗರಬಾವಿಲಿ ಇತ್ತು ಈಗ ಸರ್.
ತುಂಬಾ ಗ್ಯಾಪ್ ಎಲ್ಲ ಮರ್ತೋಗಿದ್ದೀನಿ. ಅಣ್ಣವ್ರು ಬರ್ತಿದ್ದಾರೆ.
ಕೋಟೇಶ್ವರ್ ಸರ್.
ಬಾಬು ಸರ್ ಹೇಳ್ದಂಗೆ ನಿಜವಾಗ್ಲೂ ಏನ್ ಮಾತಾಡಿರ್ತಾರೆ ಅದನ್ನ ಹಂಡ್ರೆಡ್ ಪರ್ಸೆಂಟ್ ಆ ಡೇಟ್ಗೆ ಮಧ್ಯಾಹ್ನನೇ ಕ್ಲಿಯರ್ ಮಾಡಿರ್ತಾರೆ, ಅದು ನನಗೆ ಗೊತ್ತು. ಮತ್ತೆ ನಮ್ಮ ಡೈರೆಕ್ಟ್ರು ಹೀರೋ ಎಲ್ಲ ಹೊಸಬ್ರಂತ ಅನ್ಸಲ್ಲ. ನಾನು ಡ್ಯಾನ್ಸ್ ಹೀರೋದು ಎರಡೆರಡು ದಿವಸಕ್ಕೆ ಎರಡೆರಡು ಸಾಂಗ್ ಒಂದೊಂದು ಸಾಂಗ್ ಮಾಡಿದೀವಿ, ಅಷ್ಟು ಫಾಸ್ಟ್. ಫೈಟ್ ಬಗ್ಗೆ ವಿಕ್ರಮ್ ಅಷ್ಟು ಹೇಳಿದ್ದಾರೆ ಆಗಲೇ ಪಾಪ ಅವರು.
ಚೆನ್ನಾಗಿ ಒಂದ್ ಸಿನಿಮಾ ಅಂತ ಅನ್ಸಲ್ಲ, ಫಸ್ಟ್ ಸಿನಿಮಾ ಅಂತ ಅನ್ಸಲ್ಲ. ತುಂಬಾ ಅವ್ರು ಹೇಳ್ತಾರೆ ಮೇ ಬಿ ಫಸ್ಟ್ ಸಿನಿಮಾ ಅಂತ. ತುಂಬಾ ಕಲ್ತಿದ್ದಾರೆ, ಹೋಮ್ ವರ್ಕ್ ಮಾಡಿದ್ದಾರೆ ಅನ್ಸುತ್ತೆ ಜಿಮ್ಮಲ್ಲಿ. ನಮ್ಮ ಮ್ಯೂಸಿಕ್
ಹೀರೋ ಜಿಮ್ಮಲ್ಲಿ ವರ್ಕೌಟ್ ಮಾಡಿಸಿದ್ದಾರೆ ಡೈರೆಕ್ಟರ್ಗೆ.
ಮತ್ತೆ ಮ್ಯೂಸಿಕ್ ಬಗ್ಗೆ ನಾನು ಅವ್ರನ್ನ ಯೂಟ್ಯೂಬ್ ಅಲ್ಲಿ ಎಲ್ಲೋ ನೈಟ್ ಅಲ್ಲಿ ಕಾರಲ್ಲಿ ಸಾಂಗ್ ಆಡೋದು ಅದನ್ನ ಮಾತ್ರ ನಾನು ಫಾಲೋ ಅಪ್ ಮಾಡ್ತಾ ಇದ್ದೆ. ಸೆಟ್ಟಕ್ಕೆ ಬಂದ್ರು ಒಂದ್ ದಿವಸ, ಇವರೇ ಮ್ಯೂಸಿಕ್ ಡೈರೆಕ್ಟರ್, ಇದ್ರಲ್ಲಿ ಒಂದು ಪಾತ್ರ ಮಾಡ್ತಾರೆ, ಹಂಗೆ ಪರಿಚಯ ಆಗಿದ್ದು. ತುಂಬಾ ಚೆನ್ನಾಗಿ ಮಾಡಿದ್ರು ಅವರು. ಮತ್ತೆ ನಮ್ಮ ಡೈರೆಕ್ಟ್ರು ಒಳ್ಳೆ ಡ್ಯಾನ್ಸರ್ ಅವರು ಕೂಡ. ಆ, ಇದೇ ಹದಿನೆಂಟನೇ ತಾರೀಕಿಗೆ ಸಿನಿಮಾ ರಿಲೀಸ್ ಆಗ್ತದೆ, ಎಲ್ಲರೂ ಸಪೋರ್ಟ್ ಮಾಡಿ. ಹಾಗೆ ನಮ್ಮ ಈ ನಮ್ಮ ಫ್ರೆಂಡ್ಸ್ಗಳೆಲ್ಲ ಇದ್ರು ಎಲ್ಲರೂ,
ಇಲ್ಲಿ ಇಲ್ಲಿ.
ಓಕೆ, ಎಲ್ಲರೂ ಎಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಸೆಟ್ಟಲ್ಲಿ. ಟೈಮಿಂಗು ಅದಿದ್ರು ಏನಿದ್ರು ಖುಷಿ ಖುಷಿಯಾಗಿ ಮಾಡ್ತಾ ಇದ್ವಿ. Thank you.
Thank you sir.
ಎಲ್ಲ
ಹೀಗೆ ಹಿಡ್ಕೋಬೋದಾ ಮೈಕ? ಹಾ.
ನಮ್ಮ ಹೃದಯಪೂರ್ವಕ ಆ, ಧನ್ಯವಾದಗಳು, ನಮಸ್ಕಾರಗಳು. ನಮ್ಮ ಚಂದ್ರು ಬಗ್ಗೆ ಹೇಳ್ಬೇಕಂದ್ರೆ, ನಾನು ಅವ್ರನ್ನ ಒಂದು ಎಂಟು ವರ್ಷದಿಂದ ನೋಡ್ತಾ ಇದ್ದೀನಿ. ಫಸ್ಟು ಒಂದು ಜಿಮ್ ರನ್ ಮಾಡ್ತಾ ಇದ್ರು ಅವರು. ನಾನು ಅಲ್ಲಿ ಜಿಮ್ಗೆ ಕೆಲವು ದಿನ ಹೋಗಿದ್ದೀನಿ. ಅನಿವಾರ್ಯ ಕಾರಣದಿಂದ ಆ ಜಿಮ್ನವರು ಕ್ಲೋಸ್ ಮಾಡಿ ಏನೋ ಸಮಸ್ಯೆ ಆಯಿತು. ಒಂದು ಸಾರಿ ನನಗೂ ಇವ್ರಿಗೆ ಯಾಕೆ ನಾವು ಒಂದು ಜಿಮ್ ರೆಡಿ ಮಾಡಿಕೊಡ್ಬಾರ್ದನೆ ಒಂದು ಭಾವನೆ ಬಂತು. ಅದರಿಂದ ನಾನೇ ನಮ್ಮ ಫಂಕ್ಷನ್ ಹಾಲ್ನಲ್ಲಿ ಒಂದು ಜಿಮ್ ರೆಡಿ ಮಾಡಿ ಇವ್ರಿಗೆ ಕೊಟ್ಟಿದ್ದೀನಿ. ಯಾಕಂದ್ರೆ ಅವ್ರಿಗೂ ಡೆಡಿಕೇಶನ್ ಇತ್ತು, ಏನು ಜೀವನದಲ್ಲಿ ಏನಾದರೂ ಸಾಧಿಸಬೇಕು ಅನ್ನೋ ಒಂದು ಇದಿತ್ತು. ಆ, ಬಹಳ ಆ, ಒಳ್ಳೆಯ ಮು- ಹುಡುಗ ಅನಿ ಅನಿಸ್ತು ನನಗೂ. ಅದರಿಂದ ನಾನು ಮಾಡಿಕೊಟ್ಟಿದ್ದೀನಿ ಅದನ್ನ. ಅವರು ಅದಾದ್ಮೇಲೆ ಕೆಲವು ದಿನಕ್ಕೆ ಬಂದು, ಅಣ್ಣ, ನನಗೂ ಫಿಲ್ಮ್ ಹೀರೋ ಆಗಿ ಚಾನ್ಸ್ ಬಂದಿದೆ, ನಾನು ಮಾಡ್ತಾ ಇದ್ದೀನಿ ಅಂದ್ರು. ನಮ್ಗೆ ಬಹಳ ಖುಷಿ ಆಯಿತು. ಯಾಕಂದ್ರೆ ಅವ್ರಿಗೂ ದೇವರು ಒಂದು ಅವಕಾಶ ಕೊಟ್ಟಿದ್ದಾರೆ, ಅದನ್ನು ಅವರು ಕರೆಕ್ಟಾಗಿ ಸದ್ವಿನಿಯೋಗ ಮಾಡ್ಕೊಂಡಿದ್ರು ಅನ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಸಹಕಾರ ಸಂಪೂರ್ಣವಾಗಿ ಕೊಡ್ತೀರಿ ನಮ್ಮ ಕನ್ನಡ ಸಿನಿಮಾಕ್ಕೆ ಅಂತ ನಾನು ಅನ್ಕೊಂತೀನಿ. ಆಶೀರ್ವದಿಸಿ. ಒಳ್ಳೆ ಹುಡುಗ, ಒಳ್ಳೆ ಆಕ್ಷನ್ ಮಾಡ್ತಾನೆ, ಒಳ್ಳೆ ವ್ಯಕ್ತಿತ್ವ ಇದೆ, ಸಪೋರ್ಟ್ ಮಾಡಿ. ಅದು ನಾನು ನಾನು ಮನಸ್ಫೂರ್ತಿಯಾಗಿ ಎಲ್ಲರನ್ನು ಇದು ಮಾಡ್ತಾ ಇದ್ದೀನಿ.